ಗಂಡ ಹೆಂಡ್ತಿ ಹೇಗಿರಬೇಕು, ಗಂಡ ಹೆಂಡ್ತಿ ಹೇಗಿದ್ದರೆ ಪ್ರಪಂಚ ಇಡೀ ಒಂದು ಇದರಲ್ಲಿ ಒಂದು ಒಳ್ಳೆ ಹೆಸರು ಪಡೀತಾರೆ. ಗಂಡ ಹೆಂಡ್ತಿ ಹೇಗಿದ್ದರೆ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ಬರುತ್ತೆ, ಗಂಡ ಹೆಂಡ್ತಿ ಹೇಗಿದ್ದರೆ ಮಕ್ಕಳು ಒಳ್ಳೆ ಭವಿಷ್ಯ ಪಡ್ಕೋತಾರೆ. ಈ ವಿಡಿಯೋ ಎಲ್ಲರಿಗೂ ಅನ್ವಯಿಸುತ್ತೆ. ಒಂದು ಮದುವೆ ಆಗಿರೋ ಗಂಡು ಹೆಣ್ಣಿಗೆ ಅವರು ಮುಪ್ಪಾಗೋ ವಯಸ್ಸುವರೆಗೂ ಅವ್ರಿಗೆ ಒಂದು ಜೀವನ ಅಂದರೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಮದುವೆ ಆಗೋಕ್ಕೂ ಮುಂಚೆ ಒಂದು ಜೀವನ ಆದರೆ, ಮದುವೆ ಆದಮೇಲೆ ಒಂದು ಜೀವ ಹೋಗಿ ಎರಡು ಜೀವ ಆಗುತ್ತೆ, ಎರಡು ಜೀವ ಹೋಗಿ ನಾಲ್ಕು ಜೀವ ಆಗುತ್ತೆ, 4 5 ಈ ಥರ ಆಗುತ್ತೆ. ಸೊ ಅದನ್ನು ಆ ಗಂಡ ಹೆಂಡತಿ ಜೀವನನ ಗಟ್ಟಿಯಾಗಿ ಬಂಧನ ಗಟ್ಟಿ ಮಾಡ್ಕೊಂಡು ಹೋಗ್ತಾರಲ್ಲ, ಅದು ನಿಜವಾಗ್ಲೂ ತುಂಬ ಕಷ್ಟಕರವಾಗಿದ್ದು. ಯಾಕಂದರೆ ಈ ಒಂದು ಹೆಣ್ಣು ಅಲ್ಲಿಂದ ಬೇರೆ ಮನೆಯಿಂದ ಇಲ್ಲಿಗೆ ಬಂದು ಸರಿ ತೂಗಿಸ್ಕೊಂಡು ಪ್ರತಿಯೊಂದನ್ನು ಮನೆ ಮಠ ಆ ಕಡೆ ತವ್ರ ಮನೆಗೆ ಬಿಟ್ಟು ಬಂದಿರೋ ನೋವು ಒಂದಿದ್ರೆ, ಈ ಕಡೆ ಬಂದಿದ ತಕ್ಷಣ ನನ್ನ ಮನೆ ಅಂತ ಹೇಳಿ ಅವಳೆಲ್ಲದನ್ನು ಸರಿ ಹಾಕ್ಕೊಂಡು ಹೋಗೋದಿದೆಯಲ್ಲ, ತುಂಬ ಅಂದರೆ ತುಂಬಾ ಕಷ್ಟ. ಸೊ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ motivation ಸಿಕ್ದಂಗಾಗುತ್ತೆ. ಈ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಅನಿಸಿಕೆಗಳಿದ್ದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತ ಹೇಳ್ತಾ, ಗಂಡ ಹೆಂಡತಿ ಸಂಬಂಧ ಅಂದರೆ ಒಂದು ಬಂಧ. ಆ ಕಾಲದಲ್ಲೆಲ್ಲ ಏನು ಹೇಳ್ತಿದ್ರು ಅಂದರೆ, ದೇವರೇ ಬರೆದು ಕಳಿಸಿದ್ದಾನೆ ಇದನ್ನು, ದೇವರೇ ಬರೆದಿರೋದು ಒಂದು ಬಂಧ ಇದು, ಇನ್ಯಾವ ಎಲ್ಲಿ ಉಪ್ಪಾಕೋ ಋಣ ಇರುತ್ತೋ ಅಲ್ಲಿ ಅವ್ರಿಗೆ ಒಂದು ಬಂಧ ಇದಾಗಿರುತ್ತೆ ಅಂತ ಹೇಳ್ತಾರೆ. ಸುಮ್ಮನೆ ಯಾರು ಗಂಟು ಬೀಳಲ್ಲ ಮದುವೆಗಳಿಗೆ ಅಂತ. ಸೊ ಈಗೇನಾಗಿದೆ ಅಪ್ಪ ಅಂದರೆ, ಮಾತಿಗೆ ಮಾತು ಬಂದಿದ ತಕ್ಷಣ ಡಿವೋರ್ಸಿಂದ ಹೋಗಿ ಇನ್ನೊಂದು ಮದುವೆ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಗಂಡ ಹೆಂಡತಿ ಸಂಬಂಧ ಹೇಗಿರಬೇಕು ಅಂದರೆ, ಹೆಂಡತಿ ಬಂದಿದ ತಕ್ಷಣ ತವ್ರ ಮನೇನ ಬಿಟ್ಬಿಟ್ಟು ಬಂದು ಈ ಮನೆ ನಂದು, ಈ ಮನೆ ಇವ್ರು, ಈ ಮನೆಯವ್ರು ನನ್ನವರು, ನಾದಿನಿ ನನ್ನೋಳು, ಗಂಡ ನನ್ನೋನು, ಗಂಡ ಅಪ್ಪ ಅಮ್ಮ ನನ್ನೋರು ಅಂತ ಹೇಳಿ ವಹಿಸ್ಕೊಂಡೆಲ್ಲ ಮಾಡ್ತಾ ಇರ್ತಾರಲ್ವ, ಅವರು ನಿಮ್ಮ ಇಷ್ಟು ಜನಕ್ಕೆ ಅವರು ಸಮ. ತಂದೆ ತಾಯಿ ಒಂದೆತ್ತಾದರೆ ಹೆಂಡ್ತಿನೇ ಇನ್ನೊಂದು ಸ್ಟೇಜಲ್ಲಿರ್ತಾಳೆ. ತಂದೆ ತಾಯಿ ಅವ್ರ ಜೀವನ ಮುಡುಪಾಗಿಟ್ಟು ನಿಮ್ಮನ್ನು ಸಾಕಿದ್ರೆ, ಹೆಂಡ್ತಿ 20-22 ವರ್ಷ ಸಾಕಿ ಬೆಳೆದು ಅವರು ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ್ದಿದ್ದು ಮನೇನ ಬಿಟ್ಬಿಟ್ಟು ಬಂದು ನೀವೇ ಸರ್ವಸ್ವ, ನೀವೇ ಎಲ್ಲ ಅಂತ ಹೇಳಿ ನಿಮ್ಮ ಹತ್ರ ಬಂದಿರ್ತಾಳೆ. ಸೊ ಅವರು ಅಷ್ಟೇ ಗಟ್ಟಿಯಾಗಿ ಅವ್ರನ್ನ ಬಿಗದಪ್ಪಿಟ್ಕೊಂಡು ಪ್ರತಿಯೊಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಒಪ್ಪಾಗಿರ್ಬೋದು, ಕಷ್ಟ ಸುಖ ಸಂತೋಷದಲ್ಲಿ ಇಬ್ಬರು ಭಾಗಿಯಾಗಿರಬೇಕು. ಆಗಿನ ಕಾಲದಲ್ಲಿ ಸಾಯೋವರೆಗೂ ಅಜ್ಜ ಅಜ್ಜಿನ ಎಷ್ಟೇ ಜಗಳ ಆಡಲಿ, ಎಷ್ಟೇ ಇದಾಗಲಿ ಅವ್ರು ತುಂಬಾ ಚೆನ್ನಾಗಿರ್ತಾರೆ. ಆಗಿನ ಕಾಲದವ್ರನ್ನ ನೋಡೋದಕ್ಕೆ ಒಂದು ಚಂದ ಇರುತ್ತೆ. ಅವ್ರು ಎಷ್ಟೇ ಕಿತ್ತಾಡಲಿ, ಎಷ್ಟೇ ಬೈದಾಡಲಿ, ಒಂದು ನಾಲ್ಕಾಳು ಮುಂದೆ ಅವ್ರು ಜಗಳ ಆಡಿದ್ರು, ನಾಲ್ಕಾಳು ಮುಂದೆ ಜಗಳ ಆಡಿದ್ರು ಅನ್ನೋದಕ್ಕಿಂತ ಅವ್ರು ಮಾತು ಆಡೋದೇ ಇಲ್ಲ. ಗಂಡ ಒಂದು ಮಾತು ಬೈತಿದ್ರು ಅಜ್ಜಿ ಅನ್ಸ್ಕೊತಾರೆ. ಮತ್ತು ಅಜ್ಜಿ ಹೋಗಿ ಕೇಳೋ ಒಂದು ಇದ್ರಲ್ಲಿ ಕೇಳ್ತಾರೆ, ನೀನು ಹಿಂಗೆ ಅಂದಿದ್ದು ಕರೆಕ್ಟಾ ಅಂತ. ಬಟ್ ಅಜ್ಜಿ ಮತ್ತು ಅಷ್ಟೇ ಚೆನ್ನಾಗಿ ಅವರಿಬ್ಬರೂ ಚೆನ್ನಾಗಿರ್ತಾರೆ, ಏನೂ ನಮ್ಮ ಮಧ್ಯೆ ನಡೆದೇ ಇಲ್ಲ ಅನ್ನೋಂಗಿರ್ತಾರೆ. ಸೊ ಅವ್ರ ಮಕ್ಕಳನ್ನ ನೋಡಿ, ಇವಾಗ ನಮ್ಮ ತಂದೆ ತಾಯಿನ ನೋಡಿದ್ರೆ ಅವ್ರ ಅಪ್ಪ ಅಮ್ಮ ಹೇಗಿದ್ದರು, ಅವ್ರ ಇದರಲ್ಲಿ ನಮ್ಮಪ್ಪ ಎಲ್ಲ ಹೇಗೆ ಬೆಳೆದಿದ್ರು, ಅವರು ಅಷ್ಟೇ ಮಕ್ಕಳನ್ನ ನೋಡ್ಕೊಳೋ ಇದಾಗಿರ್ಬೋದು, ಅಣ್ಣ ತಮ್ಮಂದ್ರ ಜೊತೆ ಬೆರೆಯೋದಾಗಿರ್ಬೋದು, ಇನ್ನೂ ಬೇರೆಯವ್ರ ಜೊತೆ ಬೆರೆಯೋದಾಗಿರ್ಬೋದು, ಇದೆಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ಗಂಡ ಹೆಂಡ್ತಿ ಜಗಳ ಆಡ್ತಾ ಇರ್ತಾರೋ, ಎಲ್ಲಿ ಗಂಡ ಹೆಂಡ್ತಿ ಒಬ್ರನ್ನೊಬ್ರು ನೋಡಿದ್ರೆ ಆಗೋದಿಲ್ವೋ, ಗಂಡ ಹೋಗಿ ಮಗು ಹತ್ರ ಬಂದ್ಬಿಟ್ಟು ನಿಮ್ಮಮ್ಮ ಹಾಗೆ ನಿಮ್ಮಮ್ಮ ಹೀಗೆ ಅಂತ ಹೇಳೋದು, ಗಂಡ ಹೆಂಡ್ತಿ ಹೋಗ್ಬಿಟ್ಟು ಗಂಡನ ಮೇಲೆ ನಿಮ್ಮಪ್ಪ ಹೀಗೆ ನಿಮ್ಮಪ್ಪ ಹಾಗೆ ಅಂತೇಳಿ ಆ ಮಗು ಕನ್ಫ್ಯೂಸ್ ಆಗಿಬಿಡುತ್ತೆ. ಅವಾಗ ಏನು ಹೇಳುತ್ತೆ, ನೋಡ್ದವ್ರನ್ನೆಲ್ಲ ಜಗಳ ಮಾಡೋದು, ನೋಡ್ದವ್ರ ಮೇಲೆಲ್ಲ ಮುಖ ಒಂಥರ ಮಾಡ್ಕೊಳ್ಳೋದು. ಅದಕ್ಕೆ ಒಂದು ಒಳ್ಳೆ ಇದಂತಲೇ ಗೊತ್ತಿರ, ಅಕ್ಕ ತಂಗಿರ ಬಾಂಧವ್ಯ ಅಂತ ಗೊತ್ತಿರೋದಿಲ್ಲ, ಅಣ್ಣ ತಮ್ಮಂದ್ರ ಬಾಂಧವ್ಯ ಅಂತ ಗೊತ್ತಿರೋದಿಲ್ಲ. ಅವಾಗ ಅದು ಪಾರ್ಶಾಲಿಟಿ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸಣ್ಣದು ಯಾರಾದರೂ ಏನಾದರೂ ಅಂದರೆ ಇವ್ರು ನನ್ನೋರಲ್ಲ, ಇನ್ನು ಅವ್ರ ಕಡೆ ಏನಾದರೂ ಸ್ವಲ್ಪ ನೈಸಾಗಿ ಮಾತಾಡಿದ್ರೆ ಓ ಇವ್ರು ನನ್ನೋರು, ಇವ್ರು ನಮ್ಮಮ್ಮ ಕಡೆಯವ್ರು ನನ್ನ ಚೆನ್ನಾಗಿ ನೋಡ್ಕೊತಾರೆ, ಅಪ್ಪನ ಕಡೆಯವ್ರು ಚೆನ್ನಾಗಿ ನೋಡ್ಕೊಳಲ್ಲ ಅಂತ ಹೇಳಿ ಮನಸ್ಥಿತಿ ಆ ಮಗು ಬಂದ್ಬಿಡುತ್ತೆ. ಅದಕ್ಕೆ ತಂದೆ ಎಷ್ಟೇ ಜಗಳ ಆಡಲಿ ಗಂಡ ಹೆಂಡ್ತಿ, ಮಕ್ಕಳ ಮುಂದೆ ಮಾತ್ರ ಜಗಳ ಆಡಬಾರ್ದು. ನಿಮ್ಗೆ ಎಷ್ಟೇ ಕೋಪ ಇರಲಿ, ನೀವು ಬೇಕಾದರೆ ಹೋಗಿ ಸಪ್ರೇಟಾಗಿ ಹಿಡಿದು ಒಡೆದಾಡ್ಕೊಡ್ರಿ, ಮಕ್ಕಳ ಮುಂದೆ ಮಾತ್ರ ಜಗಳ ಆಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನೀವು ಚೀಪ್ ಆಗ್ತೀರ ಅವ್ರ ಮುಂದೆ, ಅವ್ರು ನಿಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ನಾಳೆ ಇನ್ನೇನೋ ಒಂದು ಸಣ್ಣ ಪುಟ್ಟ ಒಂದು ಇದಾದಾಗ ಕೂಡ ಅವ್ರು ನಿಮ್ಮನ್ನು ಬ್ಲೇಮ್ ಮಾಡ್ತಾರೆ, ನಿಮ್ಮಿಂದಾನೇ ನೀವು ಜಗಳ ಆಡಿ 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 ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂತ ಹೇಳಿ ನಿಮ್ಮನ್ನು ಬ್ಲೇಮ್ ಮಾಡ್ತಾರೆ ಹೊರತು ಅವ್ರ ಮೇಲೆ ಅವರು ಯಾವತ್ತೂ ಹಾಕ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಮುಂದೆ ಜಗಳ ಆಡಬಾರ್ದು. ಗಂಡ ಹೆಂಡ್ತಿ ಫ್ರೆಂಡ್ಸ್ಕಿನ್ನ ಜೋರಾಗಿರ್ಬೇಕು, ಯಾವುದೇ ಮುಚ್ಚುಮರೆ ಇರಬಾರ್ದು. ಗಂಡ ಹೆಂಡ್ತಿ ಮಧ್ಯೆ ಯಾವುದೇ ಒಂದು ಫೋನ್ ಪಾಸ್ವರ್ಡ್ಸ್ ಮುಚ್ಚಿಟ್ಕೊಳ್ಳೋದು, ಮತ್ತು ಅವ್ರನ್ನ ಕೀಳಾಗಿ ನೋಡೋದು, ನಾಲ್ಕಾಳು ಮುಂದೆ ಗಂಡ ಹೋಗಿ ಹೆಂಡ್ತಿನ ಕೀಳಾಗಿ ನೋಡೋದು, ಹೆಂಡ್ತಿ ಹೋಗಿ ಗಂಡನ ಕೀಳಾಗಿ ನೋಡೋದು, ಮತ್ತು ನನ್ನ ಗಂಡ ಹಾಗೆ ನನ್ನ ಗಂಡ ಹೀಗೆ ಅಂತ ಹೋಗಿ ನಾಲ್ಕಾಳು ಮುಂದೆ ಹೇಳ್ಕೊಂಬರೋದು, ಈ ಥರ ಎಲ್ಲ ಯಾವತ್ತೂ ಮಾಡಬಾರ್ದು. ಅವ್ರಿಗೆ ಆದ ಒಂದು ವ್ಯಾಲ್ಯೂ ಇರುತ್ತೆ, ಅವ್ರಿಗೆ ಆದ ಒಂದು ಸ್ಥಾನಮಾನ ಇರುತ್ತೆ. ಮನೇಲಿ ಎಷ್ಟೇ ಕಿತ್ತಾಡಿದ್ರು ಎಷ್ಟೇ ಇದು ಮಾಡಿದ್ರು ಅವ್ರದ್ದು ಒಂದು ಸ್ಥಾನಮಾನನ ನಾವು ಅಲ್ಲಿಗೆ ಬಿಟ್ಬಿಡಬೇಕು. ಆಗ ಅವ್ರಿಗೆ ಕೂಡ ನಾನು ಏನೇ ಕಾಟ ಕೊಟ್ಟರು, ನಾನು ಏನೇ ಮಾಡಿದ್ರು ನನ್ನ ಹೆಂಡ್ತಿ ನನ್ನ ಹೋಗಿ ನಾಲ್ಕಾಳು ಮುಂದೆ ಯಾವತ್ತೂ ಚೀಪ್ ಮಾಡ್ತಾ ಇಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಸ್ವಲ್ಪ ಗೌರವ ಬರುತ್ತೆ. ಫಸ್ಟ್ ಆಫ್ ಆಲ್ ಮಕ್ಕಳ ಮುಂದೆ ಗಂಡ ಆಗಿರ್ಬೋದು ಹೆಂಡ್ತಿ ಆಗಿರ್ಬೋದು, ಮಕ್ಕಳ ಮುಂದೆ ಯಾರನ್ನೇ ಯಾರೂ ಚೀಪ್ ಮಾಡೋಕ್ಕೆ ಹೋಗಲೇಬಾರ್ದು. ಅದೇ ಬಿಗ್ ಮಿಸ್ಟೇಕ್ ನಾವು ಮಾಡೋದು. ಒಬ್ರನ್ನೊಬ್ರು ಬಿಟ್ಕೊಟ್ಟಕ್ಕೆ ಹೋದಾಗ ನಾಳೆ ದಿನ ನೀವಿಬ್ಬರು ಜಗಳ ಆಡ್ದು ನಿಮ್ಮಿಬ್ಬರ ಮುಂದೆ ಮನಸ್ತಾಪಗಳು ಬಂದಿರೋದಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮನ್ನು ಏನಾದರೂ ಅಂದಾಗ ಅವ್ರು ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ. ನೀವೇನಾದರೂ ಯಾಕೋ ಹಂಗಂದ್ರೆ ನೀನೇ ಬೈತಾ ಇದ್ದಲ್ಲ ಅಷ್ಟೊಂದು, ಇನ್ನೇ ನೀನು ನನಗೆ ಹೇಳಕ್ಕೆ ಬರೋದು ಅಂತ ಹೇಳಿ ಅನ್ನೋದು ಕೂಡ ತುಂಬಾ ಇರುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ, ಮಕ್ಕಳ ಮುಂದೆ ಗಂಡ ಹೆಂಡ್ತಿ ಫ್ರೆಂಡ್ಸ್ಗಿಂತ ಹೆಚ್ಚಾಗಿರಬೇಕು. ಪ್ರತಿಯೊಂದು ಅವ್ರ ಮುಂದೆ ಶೇರ್ ಮಾಡ್ಕೋಬೇಕು. ಪ್ರತಿಯೊಂದು ನಾವು ಯಾವುದೇ ರೀತಿ ನಮ್ಗೆ ಏನೇ ಕಷ್ಟ ಸುಖ ಬಂದರೂ ನಾವು ಒಬ್ರಿಗೊಬ್ರು ಶೇರ್ ಮಾಡ್ಕೋತೀವಿ, ನಮ್ಮ ಮುಂದೆ ಯಾವುದೇ ಗುಟ್ಟು ಇಲ್ಲ ಅಂತ ಹೇಳೋ ರೀತಿ ಇದ್ದರೆ ಆಗ ಅವ್ರಿಗೇನಂತೆ, ಓ ನಮ್ಮ ಅಪ್ಪ ಅಮ್ಮ ಕೂಡ ಇಷ್ಟೇ ಚೆನ್ನಾಗಿದ್ದಾರೆ, ನಾನು ಕೂಡ ನನ್ನ ಮನಸ್ಸಲ್ಲಿ ಯಾವುದೇ ಗುಟ್ಟಿಟ್ಕೊಳ್ಬಾರ್ದು, ನಮ್ಮ ಅಪ್ಪ ಅಮ್ಮ ಹತ್ರ ಹೇಳ್ಕೋಬೇಕು ಅಂತ ಹೇಳೋ ಮನೋಭಾವ ಅವರಲ್ಲಿ ಹುಟ್ಟುತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ, ಅವ್ರ ಸ್ಕೂಲಲ್ಲಿ ನಡೆದಿರೋದು, ಅವ್ರ ಕಾಲೇಜಲ್ಲಿ ನಡೆದಿರೋದು, ಇಲ್ಲ ಆಚೆ ಇನ್ನೇನೋ ನಡೆದಿದ್ದು ನಿಮ್ಮವರೆಗೂ ತೊಗೊಂಬಂದು ಹೇಳಿ ಅದು ನಿಮ್ಮ ಕಿವಿಗೆ ಬೀಳೋಂಗೆ ಮಾಡ್ತಾರೆ. ಸೊ ಆಗೇನಾಗುತ್ತೆ, ತಂದೆ ತಾಯಿ ಯಾವ ರೀತಿ ಮನೆಗಳಲ್ಲಿ ಇರ್ತಾರೆ ಮಕ್ಕಳು ಅಷ್ಟು ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ತಂದೆ ತಾಯಿ ಏನಾದರೂ ಒಂದು ಸಣ್ಣ ಪುಟ್ಟ ವಿಚಾರಗಳು ಬಂದು ಕಿರ್ಚಾಡಿ ಕೂಗಾಡಿ ಮಕ್ಕಳ ಮೇಲೆ ಇದಾಕಿದ್ರೆ ಮಕ್ಕಳು ಅದೇ ಇದರಲ್ಲಿ ಯಾರ ಮೇಲಾದರೂ ಸಣ್ಣ ಪುಟ್ಟ ಇದಕ್ಕೆಲ್ಲ ಕೋಪ ಮಾಡ್ಕೊಳೋದು, ಕಿರ್ಚೋದು, ಕೂಗಾಡೋದು ಈ ಥರ ಇರುತ್ತೆ. ಅದಕ್ಕೆ ಹೇಳೋದು ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತ ಹೇಳ್ತಾರೆ. ಎಷ್ಟೇ ಜಗಳ ಆಡಲಿ ಏನೇ ಇರಲಿ ಮಕ್ಕಳ ಮುಂದೆ ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು. ಮಕ್ಕಳ ಮುಂದೆ ನಾಲ್ಕಾಳು ಮುಂದೆ ಗಂಡನ ಹೆಂಡತಿ ಚೀಪ್ ಮಾಡಬಾರ್ದು, ಹೆಂಡ್ತಿನ ಗಂಡ ಚೀಪ್ ಮಾಡಬಾರ್ದು. ನೀವು ಎಷ್ಟೇ ಮನೆಗಳಲ್ಲಿ ಜಗಳ ಆಡಲಿ ಅವ್ರ ಮಧ್ಯೆ ಹೇಗಿರ್ಬೇಕಂದ್ರೆ ಮುತ್ತು ಹಂಗೆ ಇದ್ದಂಗೆ ಇರಬೇಕು. ಅಯ್ಯೋ ಇವ್ರು ಎಷ್ಟು ಅನ್ಯೋನ್ಯವಾಗಿದ್ದಾರಪ್ಪ ಅಂತ ಅವ್ರಿಗೆ ಅನ್ಸ್ಬೇಕು. ನೀವು ಮನೇಲಿ ಕಿತ್ತಾಡ್ಕೊಂಡ್ರೂ ಪರವಾಗಿಲ್ಲ, ನಾಲ್ಕಾಳು ಮುಂದೆ ಒಂದು ಹೇಗಿರಬೇಕು ಅಂದರೆ ಅದು ಎಷ್ಟು ಅನ್ಯೋನ್ಯವಾಗಿದ್ದಾರಪ್ಪ ಇವರು, ಇವ್ರ ಮಧ್ಯೆ ಯಾವುದೇ ರೀತಿ ಕಲ್ಮಶ ಇಲ್ವಾ ಅಂತ ಹೇಳೋ ರೀತಿ ಇರಬೇಕು. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ಜನ ಮಾಡೋ ಮಿಸ್ಟೇಕ್ಸ್ ನಾನು ಇವತ್ತು ಹೇಳಿದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಅನಿಸಿಕೆ ಇದ್ದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.